ಸಾರುತ್ತಿದೆ, ಮತ್ತೆ ಸಾರುತ್ತಿದೆ, ವಿಶ್ವ ನೋಡುತ್ತಿದೆ, ಇವರ ನೋಡುತ್ತಿದೆ, ಕಷ್ಟ ಕಳೆಯುತ್ತಿದೆ, ನಗುವು ಮೂಡುತ್ತಿದೆ, ಸೋಲು ಓಡುತ್ತಿದೆ, ಗೆಲುವು ಬರುತ್ತಲಿದೆ, ಕನಸು ಫಲಿಸುತ್ತಿದೆ, ಬಲವು ಹಿಗ್ಗುತ್ತಿದೆ, ರೈತನ ಬೆಳೆಗೆ ಬೆಲೆಯು ಸಿಗುತ್ತಲಿದೆ, ಎಲ್ಲ ಭ್ರಷ್ಟತೆ ನಾಶವಾಗುತ್ತಿದೆ, ಭವ್ಯ ಭಾರತಕ್ಕೆ ನಾಂದಿಯಾಗುತ್ತಿದೆ. ಮತ್ತೊಮ್ಮೆ ಮತ್ತೊಮ್ಮೆ ಬರಲೇಬೇಕು ಮೋದಿ, ಮತ್ತೊಮ್ಮೆ ಮೋದಿ, ಮತ್ತೊಮ್ಮೆ ಬರಲೇಬೇಕು ಮೋದಿ, ಮತ್ತೊಮ್ಮೆ. ಮುದ್ರಾ ಯೋಜನೆ, ಅಮೃತ ಯೋಜನೆ, ಉಜ್ವಲ ಯೋಜನೆ, ಪಹಲ್ ಯೋಜನೆ, ಸರ್ಜಿಕಲ್ ಸ್ಟ್ರೈಕ್ ನೀವು ಗೈದ ಸಾಧನೆ. ಜಿಎಸ್ಟಿ ಎಂಬ ಕ್ರಾಂತಿ ಮಾಡಿ ಬುಲೆಟ್ ಟ್ರೈನು, ನೋಟು ಬ್ಯಾನು, ಛಲವ ಬಿಡದಂತೆ ಸಾಧಿಸಿ ತೋರಿದ ವೀರನೇ. ಹಗಲಿರುಳೆನ್ನದೆ ದುಡಿಯುವ ನೀವೇ ಕಾಯಕ ಯೋಗಿ, ದೇಶದ ಸಂಸ್ಕೃತಿ ಸಾರುತ್ತಿರುವೆ ಸರ್ವಸಮರ್ಥನಾಗಿ, ಸ್ವಚ್ಛ ಭಾರತ ಕನಸನ್ನು ಕಂಡ ಅಪ್ಪಟ ದೇಶ ಪ್ರೇಮಿ, ನಿಮ್ಮನ್ನು ನಾಯಕರಾಗಿ ಪಡೆದ ನಾವೇ ಧನ್ಯರು ಸ್ವಾಮಿ. ಮೋದಿ ಮತ್ತೊಮ್ಮೆ, ಮೋದಿ ಮತ್ತೊಮ್ಮೆ ಬರಲೇಬೇಕು.
ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ವೀರಸಂದ್ರ ಗ್ರಾಮದಲ್ಲಿ ವಿಶೇಷವಾಗಿ ಹೆಬ್ಬಗೋಡಿ ಮತ್ತು ವೀರಸಂದ್ರ ಗೊಲ್ಲಹಳ್ಳಿ ಭಾಗದಲ್ಲಿ ಹೆಚ್ಚು ಕಾರ್ಮಿಕರೇ ವಾಸ ಮಾಡ್ತಾ ಇರೋದು. ಹೆಚ್ಚು ಕಾರ್ಮಿಕರು ವಾಸ ಮಾಡಿದಂಥ ಈ ಭಾಗದಲ್ಲಿ ನಮ್ಮ ಮಾಜಿ ಉಪಾಧ್ಯಕ್ಷರು, ನಗರಸಭಾ ಸದಸ್ಯರಂತ ರಾಜೇಂದ್ರಪ್ಪನವರು ಮತ್ತು ಸುಧಾರವರು, ಈ ದಿನ ಕೆ ಸಿ ರಾಮಚಂದ್ರ ಅವರು, ನಾನು ಜನರಿಕ್ ಔಷಧಿ ಮಳಿಗೆಯನ್ನು ಭಾಳ ಸಂತೋಷದಿಂದ ಉದ್ಘಾಟನೆಯನ್ನು ಮಾಡಿದ್ದೀವಿ. ಬಹುಶಃ ಎಪ್ಪತ್ತು ವರ್ಷಗಳಲ್ಲಿ ಏನು ಆರೋಗ್ಯ ಕೆಟ್ಟಾಗ ಮತ್ತು ನಾವು ಹಾಸ್ಪಿಟ್ಲಿಗೆ ಹೋದಾಗ ಔಷಧಿ ಔಷಧಿಗಳನ್ನ ತೇರ್ಬೇಕಂತ ಹೇಳಿದ್ರೆ ಭಾಳ ದುಬಾರಿ ಆಗ್ತಾಯಿತ್ತು. ಅನಂತಕುಮಾರ್ ಅವರು ಮಂತ್ರಿ ಆಗಿದ್ದಾಗ ವಿಶೇಷವಾಗಿ ಜನರಿಕ್ ಔಷಧಿಗಳನ್ನು ಇಡೀ ದೇಶಕ್ಕೆ ಅರ್ಪಣೆ ಮಾಡಿ ಅರವತ್ತು ಪರ್ಸೆಂಟಿಗೂ ಕಡಿಮೆ ಬೆಲೆಯಲ್ಲಿ ಸಿಗುವಂಥ ಔಷಧಿಗಳನ್ನು ಬಡವರಿಗೆ ಸಿಗಬೇಕು, ದೀನದಲಿತರಿಗೆ, ಕಾರ್ಮಿಕರಿಗೆ ಸಿಗಬೇಕಂತೇಳಿ ಏನು ಅವ್ರ ಉದ್ದೇಶ ಇತ್ತು. ಎಲ್ಲೆಲ್ಲಿ ಜನರಿಕ್ ಔಷಧಿಯ ಮಳಿಗೆಗಳು ಪ್ರಾರಂಭ ಮಾಡಿದ್ದಾರೆ ಅಲ್ಲಿ ಬಹಳ ಕಡಿಮೆ ಬೆಲೆಯಲ್ಲಿ ಇವತ್ತು ಔಷಧಿಗಳು ಸಿಗ್ತಾಯಿದೆ.
ಆ ಜೊತೆಗೆ ಮೊನ್ನೆ ಒಂದು ಹಾರ್ಟ್ ಆಪ್ರೇಷನ್ಗೆ ಬೇಕಾಗಿರ್ತಕ್ಕಂಥ ಸ್ಟೆಂಟನ್ನು, ಆ ಸ್ಟೆಂಟು ಸಹ ಬಹುಶಃ ಮೊದಲು ಯಾರಾದರೂ ಹಾರ್ಟ್ ಆಪ್ರೇಷನ್ ಮಾಡಿಸ್ಕೊಂಡಾಗ ಸ್ಟೆಂಟ್ ಹಾಕ್ಸ್ಕೊಬೇಕಾದ್ರೆ ಒಂದೂವರೆ ಲಕ್ಷ ಎರಡು ಲಕ್ಷ ಕೊಡಬೇಕಾಗಿತ್ತು. ಇವತ್ತು ಕೇವಲ ಐವತ್ತು ಸಾವಿರಕ್ಕೆ ಸ್ಟೆಂಟನ್ನು ಹಾಕುವ ಪರಿಕಲ್ಪನೆ ಕೇಂದ್ರ ಸರ್ಕಾರ ಕೊಟ್ಟಿದೆ. ಖಂಡಿತವಾಗ್ಲೂ ಬೇರೆ ದೇಶಗಳಲ್ಲಿ ಹೆಲ್ತ್ಗೆ ಭಾಳಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತಾರೆ, ನಮ್ಮ ದೇಶದಲ್ಲಿ ಕೊಡ್ತಾ ಇರಲಿಲ್ಲ. ಮೋದಿಯವರು ಇತ್ತೀಚೆಗೆ ಪ್ರಧಾನಿ ಆದ ನಂತರ ಅವರು ಆಯುಷ್ಮಾನ್ ಭಾರತ್ ಕಾರ್ಯಕ್ರಮದ ಅಡಿಯಲ್ಲಿ ಪ್ರತಿ ಬಡವ ಐದು ಲಕ್ಷ ರೂಗಳ ಉಚಿತವಾಗಿ ಟ್ರೀಟ್ಮೆಂಟ್ ಏನು ಕೊಡೋದಕ್ಕೆ ಈಗಾಗಲೇ ಆದೇಶ ಮಾಡಿ, ಈಗಾಗಲೇ ಆಯುಷ್ಮಾನ್ ಭವ ಕಾರ್ಡ್ಗಳನ್ನು ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಮನೆ ಮನೆಯಲ್ಲಿ ಪೋಸ್ಟ್ ಆಫೀಸ್ ಮುಖಾಂತರ ವಿತರಣೆ ಮಾಡಿದ್ದಾರೆ, ಚಾಲನೆ ಆಗ್ತಾ ಇದೆ.
ಚಾಲನೆ ಆಗ್ತಾ ಇದೆ.
ಇವತ್ತು ಕೇವಲ ಆ ಒಂದು ಆಯುಷ್ಮಾನ್ ಭವ ಕೇಂದ್ರ ಸರ್ಕಾರದಿಂದ ಆದೇಶ ಬಂದಿದೆ ಅಂತಲ್ಲ, ಯಾರು ಬಿ ಪಿ ಎಲ್ ಕಾರ್ಡ್ ಹೊಂದಿದ್ದಾರೆ, ಆಧಾರ್ ಕಾರ್ಡ್ ಹೊಂದಿದ್ದಾರೆ, ಅವರು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ನೋಂದಣಿ ಮಾಡಿ ಆ ಮುಖಾಂತರ ಬೇರೆ ಆಸ್ಪತ್ರೆಗೆ ಈ ಒಂದು ಸದುಪಯೋಗವನ್ನು ಪಡಿಸ್ಕೊಳ್ಳೋ ಮುಖಾಂತರ ಬಡವರಿಗೆ ಏನು ಹೊರೆ ಅನಿಸ್ತಾ ಇತ್ತು. ಯಾರು ಹಾಸ್ಪಿಟ್ಲಿಗೆ ಹೋದರೆ ಜ್ವರ ಅಂತ ಹೋದರೆ, ನೆಗಡಿ ಅಂತ ಹೋದರೆ ಐದು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ ಕೊಡಬೇಕು. ಈ ನಿಟ್ಟಿನಲ್ಲಿ ಇವತ್ತು ಅದೊಂದು ಜಾಡ್ಯ ಬಂದ್ಬಿಟ್ಟಿದೆ ಈ ಹಾಸ್ಪಿಟಲ್ಗೆ ಮತ್ತು ಭಾಳಷ್ಟು ಕಡೆಗೆ. ಅನೇಕರು ಭಾಳಷ್ಟು ಸಂಕಷ್ಟಕ್ಕೊಳಗಾಗಿದ್ದಾರೆ ಹಾಸ್ಪಿಟ್ಲಿಗೆ ಹೋಗೋದಕ್ಕೆ.
ಖಾಸಗೀಕರಣ.
ಖಾಸಗೀಕರಣ ಭಾಳಷ್ಟು ಪ್ರಭಾವ ಬೀರಿದೆ, ಬಟ್ ತೊಂದರೆಗಳು ಬಡವಾಗ್ತಾರೆ. ಈ ಜನರಿಗೆ ಔಷಧ, ಈ ಸ್ಟೆಂಟ್ ಇರ್ಬೋದು, ಆಯುಷ್ಮಾನ್ ಭವ ಇರ್ಬೋದು, ಅನೇಕ ಇನ್ಶೂರೆನ್ಸ್ ಯೋಜನೆಗಳು ನಮಗೆ ಉಪಯೋಗ ಆಗ್ತದೆ. ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರಕ್ಕೆ ಮತ್ತು ಇದಕ್ಕೆ ಸಹಕಾರ ಕೊಡ್ತಾ ಇರ್ತಕ್ಕಂಥ ಎಲ್ಲರಿಗೂ ನಾನು ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೇನೆ.
ಈಗಾಗಲೇ ನಮ್ಮ ಮಾಜಿ ಶಾಸಕರು ಹೇಳಿದ ಹೇಳಿರೋ ಥರ ಇಡೀ ದೇಶದಲ್ಲಿ ಬಡವರಿಗೆ ಅಂತ ಯಾವುದೇ ಹಾಸ್ಪಿಟ್ಲ್ಗೆ ಹೋದರೂ ಕೂಡ ಯಾರೂ ಸಹಾಯ ಮಾಡ್ತಾ ಇರಲಿಲ್ಲ. ಕಾರಣ ಏನು ಅಂದರೆ ಎಲ್ಲ ವೈಭವೀಕರಣ ಮತ್ತು ಹಣ ಮಾಡುವಂಥ ದಂಧೆ ಮಾಡಿಕೊಂಡಿದ್ರು. ಇದನ್ನೆಲ್ಲ ಮನದಲ್ಲಿಟ್ಕೊಂಡು ನಮ್ಮ ದೇಶದ ಪ್ರಧಾನಿಗಳಾದಂಥ ಮೋದಿಯವರು ಇವತ್ತು ಜನರಿಗೆ ಔಷಧಿ ಕೊಡಬೇಕು ಅಂತ ಹೇಳ್ಬಿಟ್ಟು ಅನಂತಕುಮಾರ್ ಅವರ ಜೊತೆ ಕೈ ಜೋಡಿಸಿ ಅವರ ಮಾತಿಗೆ ಬೆಲೆ ಕೊಟ್ಟು ಇವತ್ತು ಎಲ್ಲ ಬಡವ್ರಿಗೂ ಕಡಿಮೆ ಬೆಲೆಯಲ್ಲಿ ಔಷಧಿ ಸಿಗೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಅದಕ್ಕೆ ದೇಶದ ಪ್ರಧಾನಿಗಳಿಗೆ ಇಲ್ಲಿ ನಮಗೆ ಏನು ವ್ಯವಸ್ಥೆ ಮಾಡಿಕೊಡ್ತಾ ಇದ್ದಾರೆ ಅಂತ ಆ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಎಲ್ಲ ಒಂದು ಕಾರ್ಯಕರ್ತರಿಗೆ ವಂದಿಸ್ತಾ.
ಇಂದ ಸೆಂಟ್ರಲ್ ಗೌರ್ಮೆಂಟಿಂದ ಬರುವಂಥ ಜನೌಷಧಿ ಕಾರ್ಯಕ್ರಮದಲ್ಲಿ ಇವತ್ತು ಹೆಬ್ಬಗೋಡಿ ನಗರಸಭೆ ಈ ಸಂದರ್ಭದಲ್ಲಿ ಉದ್ಘಾಟನೆ ಆಗಿರೋದು ತುಂಬ ಅನುಕೂಲವಾದದ್ದು. ಮತ್ತು ನರೇಂದ್ರ ಮೋದಿ ಅವರು ಒಂದು ಕನಸದು, ಬಡವರಿಗೆ, ಕಡು ಬಡವರಿಗೆ, ಮಧ್ಯಮ ವರ್ಗದವರಿಗೆ ಕಡಿಮೆ ಬೆಲೆಗಳಿಗೆ ಔಷಧಿ ಕೊಡೋದು ತುಂಬಾ ಅನುಕೂಲವಾದದ್ದು. ಇದು ಖಾಸಗಿಯವರು ಇದನ್ನು ದೋಚ್ಕೊತಾ ಇದ್ರು ಜನಗಳ ಹತ್ರ ನೋಡ್ತಾ ಹೋಗ್ತಾ ಪಾಪ ಮಧ್ಯಮವರ್ಗದವರು ಐದು ಸಾವಿರ ಆರು ಸಾವಿರ ಸಂಬಳ ಬರೋರು ಪಾಪ ಕಾ ಹಾಸ್ಪಿಟ್ಲು ಮತ್ತು ಔಷಧಿಯನ್ನು ತುಂಬ ಬಡವರು. ಇದರಿಂದ ಸುಮಾರು ಜನಗಳಿಗೆ ಅನುಕೂಲ ಆಗಿದೆ. ಇಂಥವು ಇನ್ನೂ ಆ ತಾಲೂಕಲ್ಲಿ ಮಟ್ಟದ ಹಲವಾರು ಉದ್ಘಾಟನೆ ಮಾಡಿ ಜನರಿಗೆ ಅನುಕೂಲ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತಾ.